ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳಿದ್ರು. ಜನ ನಿಮ್ಮನ್ನು ನಂಬಿದ್ರು, ನಂಬಿಟ್ಟಿದ್ದಾರೆ. 138 ಬೈ ಎಲೆಕ್ಷನಲ್ಲೂ ನೀವೇ ನಮ್ಮ ನಾಯಕರು ಅಂತ ಹೇಳಿದ್ರು. ಬಟ್ ನೀವೇನು ಕೊಟ್ರಿ? 60%?
ನೋಡಿ ಮೇಡಮ್, ಈ ರಾಜ್ಯದ ಜನತೆ ದಡ್ರಲ್ಲ ರೀ, ಈ ರಾಜ್ಯದ ಜನತೆ ನೋಡ್ತಾ ಇದೆ. ಈ ಹಿಂದೆ ಕುಮಾರಸ್ವಾಮಿ ಅವ್ರನ್ನ ನೋಡಿದ್ದಾರೆ. ನಮ್ಮ BJP ವಕ್ತಾರರು ಇನ್ನೂ ಅರ್ಥ ಇಲ್ಲ ಕಾಣಿಸುತ್ತೆ JDSನ ಕುಮಾರಸ್ವಾಮಿ ಅವ್ರ ಬಗ್ಗೆ. ಈಗಾಗಲೇ ಅವ್ರನ್ನ ಒಳಗೆ ತಗೊಂಡಿದ್ದೀರಿ, ನಿಮ್ಮನ್ನ ಈಗಾಗಲೇ 40% ನುಂಗಿದ್ದಾರೆ, ಇನ್ನು 60% ಅವರೇ ನುಂಗ್ತಾರೆ BJP ಅವ್ರ. ಮೊದಲು ನಿಮಗೆ ಜ್ಞಾನ ಇರಲಿ. ಯಾಕಂದರೆ JDS ಅವ್ರು ಅಂದ ತಕ್ಷಣ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರಲ್ಲ, ವ್ಯಂಗ್ಯವಾಗಿ ನೋಡುವಂಥ ವ್ಯವಸ್ಥೆ. ಯಾಕಂದರೆ ಅವ್ರ ಮಾತಿನ ಮೇಲೆ ಯಾವುದೇ ಭರವಸೆ ಇಟ್ಟಿಲ್ಲ. ಅವ್ರ ಮಾತಿನ ಮೇಲೆ ಭರವಸೆ ಇಟ್ಟಿದ್ರೆ ಈ ರಾಜ್ಯದಲ್ಲಿ ಅವರು ವಿರೋಧ ಪಕ್ಷವಾಗಿ ಕೂಡ್ಲಕ್ಕೂ ನಾಲ್ಕಾಗೋಗ್ಬಿಟ್ರು. ಇನ್ನು ಕನಿಷ್ಠ ಏನದು ನಮ್ಮ ಕಡೆ ಠೇವಣಿ ಅಂತೀವಲ್ಲ, ಠೇವಣಿ ಉಳಿಸ್ಕೋಬೇಕಾದ್ರೆ 5-6 ಸೀಟ್ ಉಳಿಬೇಕು, 10 ಸೀಟ್ ಉಳಿಬೇಕು, ಅದಕ್ಕೂ ಅನ್ಲೈಕ್ ಆಗ್ಬಿಟ್ಟಿದ್ದಾರೆ. ಇನ್ನು ಅವ್ರೀಗ BJP ಜೊತೆ ಇದ್ದಾರೆ, ನಿಮ್ಮ BJP train ಹತ್ತಿದ್ದಾರೆ. ಯಾವಾಗ ಆ ಟ್ರೈನನ್ನು ಕಳಿಸ್ತಾರೋ ಹೊಡಿತಾರೋ ಗೊತ್ತಿಲ್ಲ. ಇದು BJP ಮೊದಲು ಅರ್ಥ ಮಾಡ್ಕೋಬೇಕಾಗತ್ತೆ. ಹಿಟ್ ಆ್ಯಂಡ್ ಈಗಾಗಲೇ ಅವ್ರಿಗೆ hit and run case, hit and run ಅಂತಂದ್ರೆ ಕುಮಾರಸ್ವಾಮಿ ಅವರಂತ ಹೆಸರಿಡಿದ್ದಾರೆ.
ಆಪರೇಷನ್ ಹಸ್ತ ಬೇರೆ ಮಾಡ್ತಾ ಇದ್ದೀರಿ.
ಬಾ ಅಂತ ಹೇಳ್ರಿ, ಬಂದು ವಿರೋಧ ಪಕ್ಷದ ನಾಯಕರಾಗಿ, ವಿಧಾನಸಭೆ ವಿರೋಧ ಪಕ್ಷದ ನಾಯಕರಾಗಿ ಕೇಳಂತ ಹೇಳ್ರಿ, ಅದು ನಿಜವಾದದ್ದು. ಅದ್ರ ಜೊತೆಗೆ ಯಾವಾಗಲೂ ನೈತಿಕ ಮೌಲ್ಯಗಳು ಬಹಳ ಇರುತ್ತೆ. ಜನ ಬಹಳ ಪ್ರಜ್ಞಾವಂತರಿದ್ದಾರೆ, ಎಲ್ಲರೂ ನೋಡ್ತಾ ಇರ್ತಾರೆ. BJP ನೋಡ್ತಾ ಇರ್ತಾರೆ, JDSನವರು ನೋಡ್ತಾ ಇರ್ತಾರೆ, ಕಾಂಗ್ರೆಸ್ನವ್ರನ್ನೂ ನೋಡ್ತಾ ಇರ್ತಾರೆ. ನಾವು ಜನಗಳನ್ನು ತಪ್ಪಾಗಿ ಮಾಡುವಂಥ ವ್ಯವಸ್ಥೆ ಆಗಬಾರ್ದು. ಅವರು ಯಾವಾಗ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಯಾರು ತಪ್ಪಿರುತ್ತೆ ಅವ್ರ ಮೇಲೆ ನಿರ್ಧಾರ ತೆಗೆದುಕೊಳ್ಳಿ. ಈಗಲೂ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ,
ಅಲ್ಲಲ್ಲ ಮಹಾಂತೇಶ್ ಅವರೇ, ನಮ್ಮದು ಚರ್ಚೆ ಹೆಂಗಾಗಬೇಕಾಗಿತ್ತು ಇವತ್ತೇನಾದರೂ ಕರ್ನಾಟಕ ಕಾಂಗ್ರೆಸ್ ಕರ್ನಾಟಕದಲ್ಲಿ BJP ಅಂದ ಸಂದರ್ಭದಲ್ಲಿ 40% ತಗೊಂತಾ ಇದ್ರಂತೆ.
ಯಾ ಮೇಡಮ್
ಆ 40%ಅಲ್ಲಿ 20% ಕಮ್ಮಿ ಆಗಿದೆಯಂತೆ, ಸದ್ಯ 20%ಅಲ್ಲಿ ಇದೆಯಂತೆ ಅನ್ನೋದ್ರ ಬಗ್ಗೆ ಏನಾದ್ರು ಇವತ್ತು ನಾವು ಮಾತಾಡೋದಾಗಿದ್ರೆ, ಇನ್ನೂ ಒಂದು 2 ವರ್ಷ ಹೋಗ್ತಿದ್ದಂಗೆ ಝೀರೋ ಭ್ರಷ್ಟಾಚಾರ ಅನ್ನೋದಾಗಿದ್ರೆ ಇದು ನಮ್ಮ ಡಿಬೇಟ್ ಸಬ್ಜೆಕ್ಟ್ ಆಗಬೇಕಾಗಿತ್ತು. ಇವತ್ತು 20% ಹೆಚ್ಚಿಸ್ಕೊಂಡು ಇವತ್ತು ಈ ಆರೋಪ ಬಂದಿದೆ ಅಂದರೆ ಅದಕ್ಕಿಂತ ಅಪಮಾನ ಮತ್ತೊಂದಿಲ್ಲ ಮಹಾಂತೇಶ್ ಅವರೇ.
ನೋಡಿ ನೋಡಿ ಮೇಡಮ್ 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 ಈಗ
20ಲ್ಲ, 60.
40ಕ್ಕೆ 20.
ಇದು ಇದನ್ನ ಸುಮ್ಮನೆ ಸುಮ್ಮನೆ
ಅಲ್ಲ ಅಲ್ಲ, 60, 40ಕ್ಕೆ 60,
40ಕ್ಕಿನ್ನ ಆ್ಯಡ್ ಆಗಿ 60.
ಯಾರೋ ನೋಡಿ ಅದನ್ನೇ ಹೇಳಂತ ಹೇಳ್ರಿ, ವಿತ್ ಸಾಬೀತುಪಡಿಸಂತ ಹೇಳ್ರಿ.
40ಕ್ಕೆ 100%.
ಇನ್ನೂ ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರೇ ಸ್ಪಷ್ಟವಾಗಿ ಸಾಬೀತುಪಡಿಸಿ, ಎಲ್ಲಿ ಸಾಬೀತು ಅನ್ನೋದಿದೆ
ಇವ್ರು ಸಾಬೀತ್ ಮಾಡಿದ್ರಾ? ಅಲ್ಲ ನೋಡಿ,
ಅಲ್ಲ ಅಲ್ಲ
ಸಾಬೀತು ಮಾಡಿಸಿ.
ಇವ್ರು ಸಾಬೀತ್ ಮಾಡಿದ್ರ ಹೇಳಿ.
ಮಹಾಂತೇಶ್ ಅವರೇ, ಭ್ರಷ್ಟಾಚಾರ ಆಗ್ಬೇಕಾದ್ರೆ ಅಲ್ಲಲ್ಲ,
ಈಗ ನಾಳೆ ನಾನು 100% ಅಂತ ಹೇಳ್ತೀನಿ ಕುಮಾರಸ್ವಾಮಿ ಅವರ
ಸ್ಟಿಕ್ಕರ್ ಅಂಟಿಸ್ಬೇಕಾದ್ರೆ ಎಲ್ಲಿ ಸಾಬೀತ್ ಮಾಡಿದ್ರು?
simple, very very simple, very very ಅಲ್ಲ ವೆರಿ ವೆರಿ ಸಿಂಪಲ್, ಅಲ್ಲ ವೆರಿ ಸಿಂಪಲ್.
ವಿಷಯದಲ್ಲಿ 100ಕ್ಕೆ 100ರಷ್ಟು ಮಾಡಿ ಅವ್ರು ಮಾಡಿಲ್ವಾ 2013ರಲ್ಲಿ?
ಭ್ರಷ್ಟಾಚಾರ ಮಾಡೋರು ದಾಖಲೆ ಇಟ್ಕೊಂಡು ಮಾಡ್ತಾರಾ?
ದಾಖಲೆ ಇಟ್ಕೊಂಡು ಮಾಡಲ್ಲ.
ತಗೊಳ್ಳಿ, ಇಲ್ಲಿ ಕೊಡ್ತಾ ಇದ್ದೀನಿ ಇಷ್ಟು ಪರ್ಸೆಂಟು ಈ ಅಕೌಂಟಿಗೆ ಹಾಕ್ತೀನಿ ಮಾಡ್ತಾರ?
ಹಾಗಾದ್ರೆ ನಾವು 2013ರಲ್ಲಿ ಅವರು ಇದ್ರೆ 100% ಅಂತ ಹೇಳಿದ್ರೆ ಒಪ್ಕೋತಾರೆ ಇವರು?
ಅದಕ್ಕೆ 40
ನೀವ ಜನ ಒಪ್ಕೊಳ್ತಾ
100% ಮಾಡಿ ಅಂತ ಹೇಳಿದಾರ?
ಅದಕ್ಕೆ 40 ಜನ ಒಪ್ಪಲ್ಲ ಅಂತ 40
ಇದ್ರು, ಜನ ಮಾಡ್ತಿದ್ರು.
ಅವ್ರು ಮಾಡಿದ್ರಮ್ಮ.
ದಾಖಲೆ ಕೊಟ್ರಾ?
ಅವಾಗ ದಾಖಲೆ ಸಿಕ್ತು, CM ಆಗಿ ದಾಖಲೆ ಸಿಕ್ತು.
ದಾಖಲೆ ಕೊಟ್ಟಿದ್ರ? ಯಾ ನೋಡಿ, PCM
ಕಲ್ಲೇ ಅವ್ರಿಗೆ ಅವಕಾಶ ಹಂಗಾಯ್ತು. ಅದನ್ನೇ ಜನ ನೋಡ್ತಾ ಇರ್ತಾರೆ. ಈಗ ನಮ್ದು ಹೇಳ್ತಾ ಇದ್ರಲ್ಲ, ತೋರ್ಸಂತೇಳಿ, ಯಾವ್ದನ್ನ ಪ್ರೂಫ್ ಮಾಡಂತೇಳಿ.
ಅಲ್ಲ,
ನಾವು ಹಂಗವಲ್ಲ, ಬಿಜೆಪಿ ಹೋಗ್ತಾರೆ ನಯವಾಗಿ ಮಾತನಾಡುವಲ್ಲ. ಹಳ್ಳಿಗಳ ರೈತರ ಪರಿಸ್ಥಿತಿ ಹೋಗಿ ಮಾಡ್ಕೊಂಬರ್ರಿ, ಗೊತ್ತಾಗತ್ರಿ. ಅಲ್ಲಿ ಕೇಂದ್ರದ ಯೋಜನೆಗಳು ಕೊಡ್ತೀವಿ ಅಂತ ಹೇಳಿದ್ರೆ ಎಲ್ಲಿದೆ? ನಾವು At least
Right, got it.
ಯೋಜನೆ ಕೊಟ್ಟಿದ್ದೀವಿ.
ಅವ್ರಿಗಾದ್ರೂ ಅವರಿಗೆ ಮಹಿಳೆಯರಿಗೆ 5 ಗ್ಯಾರಂಟಿಗಳನ್ನ ಕೊಟ್ಟು ಅವು ಫ್ರೀ ಆಗಿ ಬಿಟ್ಟು ಓಡಾಡಕ್ ಹಚ್ಚಿದೀವಿ. ನೀವು ಏನ್ ಕೊಟ್ಟಿದ್ದೀರಿ?
ಆಯ್ತು.
ರಾಜ್ಯದ ಜನತೆಗೆ ಏನ್ ಕೊಟ್ಟಿದ್ದೀರಿ?
ಫಸಲ್ ಬಿಮಾ ಯೋಜನೆ ಕೊಟ್ಟಿದ್ದೀವಿ.
ಬೀಜ ಗೊಬ್ಬರ ನೋಡಿದ್ರೆ ದೊಡ್ಡ ಕೊರತೆ
ಅವ್ರ ಆರೋಪದ ಬಗ್ಗೆ
ಅದು ಜಾಸ್ತಿ
ಆಗತ್ತೆ.
ಹೇಳ್ತಾ ಇಲ್ಲ.
ಈಗ
ಮಾಡ್ಕೊಂಡಿದ್ದೀವಿ ನಾವು.
ಏನು ಅಂತ.
ಬೀಜ ಗೊಬ್ಬರ ಬಿತ್ತನೆ ಪ್ರಾರಂಭವಾಗಿದೆ, ಬರ್ರಿ ನಮ್ಮ ಕಡೆ ಉತ್ತರ ಕರ್ನಾಟಕದ ನೋಡ್ ಬರ್ರಿ. ಗೊಬ್ಬರದ ದರ ಎಷ್ಟಿದೆ? 2000, 2800. ಒಂದು ಗೊಬ್ಬರದ ಚೀಲದ ಬೆಲೆಯನ್ನು ಸಹ ಬೆಂಗಳೂರವ್ರಿಗೆ ಗೊತ್ತಿಲ್ಲ. ಆದರೆ ನಾನು ಹೇಳೋದಷ್ಟೇ, ಆ ರೈತನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಡ್ರಿ. ಕೇಂದ್ರದವ್ರು ಏನು ಕೊಟ್ರಪ್ಪ? ಏನಾದರೂ ಸಾಲ ಮನ್ನಾ ಮಾಡಿದ್ರಿ ಯಾರ್ದಾರ್ದು? ರೈತರ ಪರಿಸ್ಥಿತಿ ಅನ್ನ ತಿಂದ ಇದ್ರೆ ಏನು ತಿನ್ನೋಕ್ಕಾಗತ್ತೆ? ಹಾಗಾಗಿ ಬರೀ ಆರೋಪಗಳನ್ನು ಮಾಡೋದಲ್ಲ, ಈ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಕೇಂದ್ರದಿಂದ ರಾಜ್ಯಕ್ಕೆ ಬರ್ಬೇಕಾಗಿದ್ರ ಬಗ್ಗೆ ಮಾತನಾಡ್ರಿ.
ರೈಟ್, ಮಾತಾಡೋಣ ಇದ್ರ ಬಗ್ಗೆ ಡೀಟೇಲ್ ಆಗಿ. ನೋಡಿ, 40% ಇತ್ತು ಬಿಜೆಪಿ ಅಂದಾಗ, ಅಷ್ಟು ಭ್ರಷ್ಟಾಚಾರ ಮಾಡ್ತಿದ್ದಾರಂತೆ, 40% ಕೊಟ್ಟಿಲ್ಲ ಅಂದರೆ ಕೆಲಸವೇ ಆಗಲ್ವಂತೆ.